ದುಡ್ಡು ಮಾಡಬೇಕು ಅಂದ್ರೆ ಬೇಕಾದಷ್ಟು ಜಾಗ ಇದೆ ನನಗೆ, ಬೇಕಾದಷ್ಟು ಜಾಗ ಇದೆ. ಒಂದು ಹೆಣ್ಮಕ್ಳು ದುಡ್ಡು ಮಾಡಬೇಕು ಅಂದ್ರೆ ಇಲ್ಲಿ ಬಂದು ದುಡ್ಡು ಮಾಡಬೇಕಾಗಿಲ್ಲ ನಾನು. ಇಲ್ಲಿ ಬಂದು ಡೈಪರ್ ಹಾಕ್ಬಿಟ್ಟು ವಿಸ್ಪರ್ ಹಾಕ್ಬಿಟ್ಟು ಏಲು ಉಚ್ಚೆ ಬಾಚ್ಬಿಟ್ಟು ದುಡ್ಡು ಮಾಡಬೇಕಾಗಿಲ್ಲ ನಾನು. ಅಲ್ಲ, ಮೂರು ಮಕ್ಕಳು, ಭಯ ಇಲ್ವಾ? ಹೆಣ್ಮಗು, ಒಂದು ಗಂಡು ಎರಡು ಹೆಣ್ಣು, ಭಯ ಇಲ್ವಾ? ಮಕ್ಕಳ ಜೀವನ ಹೆಂಗೆ? ಅವಳು ಮಲಗಿರ್ತಾಳ ಅಕಸ್ಮಾತು, ಎಂಥ ತಾಯಿನೂ ಮೈ ಮೇಲೆ ಯಾವಾಗ್ಲೂ ಪ್ರಜ್ಞೆ ಇರುತ್ತೆ ಅನ್ನೋದು ಸುಳ್ಳು. ಅಟ್ಲೀಸ್ಟ್ ಒಂದು ಸ್ವಲ್ಪ ಒಂದ್ ಸೆಕೆಂಡ್ ಹಿಂಗೆ ಜಾರ್ಬಿಟ್ರು ಮಗುನ ಯಾರು ಬೇಕಾದ್ರೆ ಎತ್ಕೊಂಡು ಹೋಗಿ. ಒಂದೇನಂದ್ರೆ ಮಕ್ಕಳನ್ನ ಇಟ್ಕೊಳಕ್ ಲೈಸೆನ್ಸ್ ತಗೋಬೇಕು ಅನ್ನೋದು ಗೊತ್ತಿರ್ಲಿಲ್ಲ. ಅಂಬರೀಷ್ ಅಣ್ಣ ನನಗೆ ಇಬ್ರು ಗುರುಗಳು. ಅಂಬರೀಷ್ ಅಣ್ಣ ಒಂದು, ನಾನು ಕಲಾವಿದೆ ಅಂತ ಗುರುತಿಸ್ಕೊಳ್ಳೋದಕ್ಕೆ ನನ್ನ ಅಂಬರೀಷ್ ಅಣ್ಣ ಕೊಟ್ಟಿರುವಂತ ಭಿಕ್ಷೆ. ಅಪ್ಪು ಸಾರು ಇಷ್ಟು ಜನ ತಾಯಂದಿರಿಗೆ ಊಟ ಹಾಕ್ತಾ ಇರೋ ಅಂಥವ್ರು ಅಪ್ಪು ಸಾರೆ. ಅಂದ್ರೆ ಇಷ್ಟು ವರ್ಷ ನನ್ನ ತೆಗಿಬೇಕು ಅಂತ ಓಡಾಡಿದ್ರು ಏನೂ ಇಲ್ಲ ನಾನು ತೆಗಿಯಕ್ಕೆ. ಮೂರು ಲಕ್ಷ ಎರಡು ಲಕ್ಷ ಅವೆಲ್ಲ ಕೊಟ್ಟೆ ಮಾಡಿಸ್ಕೊಂಡೆ. ನನ್ನ ಹತ್ರ ದುಡ್ಡು ಖಾಲಿ ಆಯ್ತು, ಒಡವೆಗಳಿತ್ತು ನನ್ನ ಹತ್ರ. ಹತ್ತು ಲಕ್ಷ ಇವತ್ತಿಗೂ ಒಡವೆ ಇಟ್ಟಿದ್ದೀನಿ. ಒಂದು ಪೇಪರ್ ತಗೋಬೇಕಿತ್ತು, ಅದು ನನಗೆ ಯಾರು ಹೇಳಿಲ್ಲ. ಯಾಕಂದ್ರೆ ಇದು ಒಂದು ಗೌರ್ಮೆಂಟಲ್ಲಿ ಹೋಗಿ ತಗೋಬೇಕು ಅಂತ ಗೊತ್ತಾಗಿದ್ದೆ. ಅದಾದ್ಮೇಲೆ ಎಷ್ಟೋ ಜನ ನನ್ನ ಬುಡಕ್ ಬಂದ್ಮೇಲೆ ಬೇರೆಯವ್ರು ಮಾಡಿಸ್ಕೊಂಡ್ರು. ಎಲ್ಲೋ ಇದ್ದವಳು ಬಂದು ಇಲ್ಲಿ ಆ ಬೆಳೆದ್ಬಿಟ್ರೆ ಆ ಎಂಟು ವರ್ಷ ಅವಳಿಗೆ ತುಂಬಾ ಚೆನ್ನಾಗಿದ್ಲು ನೋಡಕ್ಕೆ, ಅಲೇಖ ಅಂತ. ಆಯಮ್ಮ ದೊಡ್ಡ ಇದಾಗಿದ್ಲು, ಭಿಕ್ಷೆ ಬೇಡ್ಸೋದು, ಮಗು ಹತ್ರ ತಿನ್ನೋದು, ರೈಲ್ವೆ ಸ್ಟೇಷನಲ್ಲಿ ಮಲಗ್ತಿದ್ಲು, ಬಸ್ ಸ್ಟಾಪಲ್ಲಿ ಮಲಗ್ತಿದ್ರು, ಟ್ರೈನಲ್ಲಿ ಮಲ ಅವಳು ಹೇಳಿದ ವಿಡಿಯೋ ಪ್ರತಿಯೊಂದು ನಾನು ಮೂರು ತಿಂಗಳು ರೋಡಲ್ಲಿ ಇರ್ತಾಳೆ, ಎರಡು ಮಕ್ಕಳನ್ನ ಇಲ್ಲಿ ಕರ್ಕೊಂಬಂದಿರ್ತಾಳೆ, ಮಕ್ಕಳ ಜೊತೆ ಕರ್ಕೊಂಬಂದ್ಬಿಡ್ತಾಳೆ. ಗಂಡ K S R T C driver, ಅವ್ನು ಒಂದ್ಸಲ ಕಂಪ್ಲೇಂಟ್ ಕೊಟ್ಟು ಬಿಟ್ಬಿಟ್ಟವನೆ.
ಅವ್ರು ಹುಡುಕ್ತಾ ಇದ್ದಾರೆ.
ಎಲ್ಲರೂ ಅಷ್ಟೇನೆ, ನಾನು ಅವ್ರಿಗೆ ಹೇಳೋದು, ಈ ಎಲ್ಲರೂ ಮಿಸ್ಸಿಂಗ್ ಆಗಿದ್ರೆ ನೋಡಿ ಬಂದು ಕರ್ಕೊಂಡೋಗಿ. ಇವ್ರು ಹೋದ್ರೆ ನನಗೆ ಇನ್ನೊಬ್ರು ಬರ್ತಾರೆ. ನಾನು ಗುಡ್ಡೆ ಹಾಕೊಂಡು ಜನಗಳನ್ನ ತೋರಿಸ್ಕೊಂಡು ನನಗೆ ದುಡ್ಡು ಮಾಡೋದು ಇನ್ನೊಂದು ಮಾಡೋದು ನನಗೆ ಅವಶ್ಯಕತೆ ಇಲ್ಲ.
ಅಲ್ಲ, ಗುಡ್ಡೆ ಹಾಕೊಂಡ್ ಜನಗಳಿದ್ರೆ ನಿಮ್ಗೇನೆ ಅಲ್ವಾ ಜಾಸ್ತಿ ರೇಷನ್ ಖರ್ಚಾಗುತ್ತೆ, ಎಲ್ಲಾನು ಜಾಸ್ತಿ.
ಬೇಡ, ಅವ್ರು ಹೋದ್ರೆ ಇನ್ನೊಬ್ರು ಬರ್ತಾರೆ. ಅಲ್ಲ, ಈಗ ಗುಡ್ಡೆ ಹಾಕೊಂಡು ರೇಷನ್ ಬರುತ್ತೆ, ನನಗೆ ಅವಶ್ಯಕತೆ ಇಲ್ವಲ್ಲ. ಎಷ್ಟು ತಿಂತಾರೆ ಅವರು, ನನಗಷ್ಟೇ ಕೊಡಿ. ಬಾಡಿಗೆಗೆ ಬೇಕಾ ನಾನು ಬಾಯ್ ಬಿಟ್ಟು ಲೈವಲ್ಲಿ ಕೇಳ್ತೀನಿ ತಿಂಗ್ಳಿಗೆ ಒಂದ್ಸಲ. ಒಂದೂವರೆ ವರ್ಷ ನಾನೇ ಕಟ್ತೆ, ಒಡವೆಗಳೆಲ್ಲ ಇತ್ತು, ತಿಂಗಳ ತಿಂಗಳ ಹೋಗ್ತಿದ್ದೆ, ನನ್ನ ದುಡ್ಡೆಲ್ಲ ಖಾಲಿ ಆಗೋಯ್ತು. ಒಂದೊಂದು ಪೇಪರ್ ಮೂರು ಮೂರು ಲಕ್ಷ ಮಾಡಿಸಿದ್ದು ನಾನು. ಒಂದೊಂದು ಪೇಪರ್ಗಳು ಅವು ಇವು ಮಾಡಿಸ್ಬೇಕಿತ್ತು, ಮೂರು ಮೂರು ಲಕ್ಷ ಎರಡು ಲಕ್ಷ ಅವೆಲ್ಲ ಕೊಟ್ಟೆ ಮಾಡಿಸ್ಕೊಂಡೆ. ನನ್ನ ಹತ್ರ ದುಡ್ಡು ಖಾಲಿ ಆಯಿತು, ಒಡವೆಗಳಿತ್ತು ನನ್ನ ಹತ್ರ. ಹತ್ತು ಲಕ್ಷ ಇವತ್ತಿಗೂ ಒಡವೆ ಇಟ್ಟಿದ್ದೀನಿ. ಹೋಗೋದು ಇಡೋದು ಬರೋದು ಬಾಡಿಗೆ ಕಟ್ಟೋದು ಸಂಬಳ ಕೊಡೋದು ತರೋದು, ಇಷ್ಟೇ ನನ್ನ ಕೆಲಸ. ಮಾಡ್ಬಿಟ್ಟಿದ್ದೀನಲ್ಲ, ಹಿಂದಕ್ಕೆ ಹೋಗ್ಬಾರ್ದಲ್ಲ. ಹಿಂದಕ್ಕೆ ಹೋದ್ರೆ ಹೇಳಿ ಅಲ್ಲೇನೋದು ಮಾಡೋಕ್ಕಾಗಿಲ್ಲ, ಕಲಾವಿದೆ ಇಲ್ಲಿ ಬಂದ್ಲು ದಬಾಕದ್ಲು ಹೋದ್ಲು, ಅದನ್ನೇ ಕಾಯ್ತಾ ಇರ್ತಾರೆ ನಾನು ಹೋಗೋದನ್ನೇ. ಯಾಕೆ ಹೋಗ್ಬೇಕು ನಾನು? ಮಾಡಬಾರ್ದವರೆಲ್ಲ ಮಾಡ್ಕೊ ಮಾಡಿ ಮಾಡಿರೋರೆಲ್ಲ ತಲೆ ಎತ್ಕೊಂಡು ಓಡಾಡ್ಬೇಕಾರೆ, ನಾನು ಕಷ್ಟಪಟ್ಟು ಮಾಡ್ಬೇಕಾರೆ ಯಾಕೆ ಮಾಡಬಾರ್ದು? ಇದನ್ನ ಯಾಕೆ ಮಾಡಬಾರ್ದು?
ಹೌದು.
ಈಗ ಎಂತೆಂಥವ್ರು ಓಡಾಡ್ತಿದ್ರಲ್ಲ, ನಾನು ಯಾಕೆ ಮಾಡಬಾರ್ದು? ಯಾಕೆ ಮುಚ್ಚಿಸ್ತೀರಿ? ಮಾಡೋಣ, ಪೇಪರ್ ತಗೊಳ್ಳೋಣ ಬಿಡಿ. ಒಂದು ಪೇಪರ್ ತಗೋಬೇಕಿತ್ತು, ಅದು ನನಗೆ ಯಾರು ಹೇಳಿಲ್ಲ. ಹೇಳ್ಬೋದಿತ್ತು, ನಾನು ಕೇಳಿದೆ, ಇನ್ನು ಯಾವ್ದಾರ ಪೇಪರ್ ತಗೋಬೇಕಾ ಮಾಡ್ಬೇಕಾ, ಬೇರೆ ಯಾವುದು ಏನು ಬೇಡ, ಯಾರು ಬಂದಾಗ ನಾವು ಹೇಳ್ತೀವಿ ಅಂದ್ರು. ಯಾರು ಹೇಳಿಲ್ಲ ನನಗೆ.
ಏನ್ ಪೇಪರ್, ಏನ್ ಡಾಕ್ಯುಮೆಂಟ್ ಅದು?
ಆಕ್ಚುಲಿ ಇದ್ರ ಲೈಸೆನ್ಸ್ ಬೇಕಿತ್ತು, ಅದ್ರ ಪೇಪರ್ ನಾನು ಅವತ್ತು ಕೇಳಿದೆ, ಇನ್ನೇನಾರ ಮಾಡಿಸ್ಬೇಕಿತ್ತ ಅಂತ. ಏನೂ ಇಲ್ಲ ಅಂದ್ರೆ ಸುಮ್ಮನಾದೆ. ಇದ್ರ ಲೈಸೆನ್ಸ್ ನನಗೆ ಕೊಟ್ಟಿರ್ಲಿಲ್ಲ ಇನ್ನು. ಯಾಕಂದ್ರೆ ಇದು ಒಂದು ಗೌರ್ಮೆಂಟಲ್ಲಿ ಹೋಗಿ ತಗೋಬೇಕು ಅಂತ ಗೊತ್ತಾಗಿದ್ದೆ. ಅದಾದ್ಮೇಲೆ ಎಷ್ಟೋ ಜನ ನನ್ನ ಬುಡಕ್ ಬಂದ್ಮೇಲೆ ಬೇರೆಯವ್ರು ಮಾಡಿಸ್ಕೊಂಡ್ರು.
ಅಲ್ಲಿವರೆಗೂ ಅವ್ರುಗಳೇ ಮಾಡಿಸಿರ್ಲಿಲ್ಲ.
ಓಕೆ.
ನಾನು ಬುಡಕ್ ಬಂದ್ಮೇಲೆ ಬೇರೆಯವ್ರು ಮಾಡಿಸ್ಕೊಂಡ್ರು. ನನಗೆ ಹೋದೆ ನಾನು ಮೈ
ಅಂದ್ರೆ ನಿಮ್ಗೇನು ಬುಡಕ್ ಬಂದಂದ್ರೆ ಸೀಸ್ ಮಾಡಕ್ ಬಂದಿದ್ದ ಹೇಗೆ ಏನು?
ನನಗೆ ತುಂಬ ಬಂದರು ಎದುರಿಸಕ್ಕೆ ಮಾಡೋಕ್ಕೆ ಎಲ್ಲರೂ ಬಂದರು.
ಹೌದಾ?
ನನ್ನ ಬುಡಕ್ಕೂ ಬಂತು. ಯಾಕಂದರೆ ಎಲ್ಲೋ ಇದ್ದವಳು ಎಲ್ಲೋ ಇದ್ದವಳು ಬಂದು ಇಲ್ಲಿ ಬೆಳೆದ್ಬಿಟ್ರೆ ಬೆಳೆದ್ಬಿಟ್ರೆ ಅಂದರೆ ನಾನು ಆಸ್ತಿ ಮಾಡ್ತಾ ಇಲ್ಲ, ದುಡ್ಡು ಮಾಡ್ತಾ ಇಲ್ಲ, ಕಾಸು ಮಾಡ್ತಾ ಇಲ್ಲ.
ಯಾರು ಮೇಡಮ್ ಎದುರಿಸಿದ್ದು?
ನಾನೇನು ನಾನು ಮಾಡ್ತಾ ಇರೋದು ಒಂದು ನಾಲ್ಕು ಜನಕ್ಕೆ ಊಟ ಹಾಕ್ತಿದ್ದೀನಿ. ಯಾಕಂದ್ರೆ ನಾನೊಬ್ಳು ತಾಯಿ, ನನಗೂ ಮಕ್ಕಳಿದ್ದಾರೆ. ಯಾರೋ ಬೀದಿಲಿ ಹಾಕಿದಾಗ ಆಸರೆ ಒಬ್ರು ಬೇಕಾಗತ್ತಲ್ವ, ಯಾರೋ ಒಂದು ಹೊತ್ತು ಊಟ ಕೊಟ್ಟು ಒಂದು ಜಾಗ ಕೊಟ್ರೆ ಅದಕ್ಕಿಂತ ಜೀವನ ಇನ್ನೇನು ಬೇಕು?
ಅಲ್ಲ, ನಿಮ್ಗೂ ಎದುರಿಸ್ತಾರೆ ಅಂತ ಕೇಳಿದ್ರೆ ಆಶ್ಚರ್ಯ ಆಗುತ್ತೆ. ಯಾರು ಏನಕ್ಕೆ ಎದುರಿಸಿದ್ರು, ಇಲ್ಲಿ ಏನಿದೆ ಅಂತ ಎದುರಿಸ್ತಾರೆ?
ಏನಿದೆ ಬೆಳೀತಾ ಇದ್ದಾಳಲ್ವಾ ಪ್ರತಿ ಒಂದು ಪೊಲೀಸ್ ಡಿಪಾರ್ಟ್. ಇದು ಸತ್ಯನೇ, ಈಗಲೂ ಹೇಳ್ತಾ ಇದ್ದೀನಿ ನಾನು. ಇದು ನಿಜವಾಗ್ಲೂ ಎಲ್ಲ ಡಿಪಾರ್ಟ್ಮೆಂಟ್ ಅವರು ನನಗೆ ಕಳಿಸ್ಕೊಡ್ತಾ ಇದ್ರು, ಎಲ್ಲ ಸ್ಟೇಷನ್ ಅವ್ರುವೆ. ಅಲ್ಲಿ ಇಲ್ಲಿ ತುಂಬ ದೂರ ದೂರ ನಲ್ವತ್ತೈವತ್ತು ಕಿಲೋಮೀಟರ್ ಅವರು ಕೂಡ ಹೊಸಕೋಟೆಯಿಂದನೂ ಕೂಡ ನನಗೆ ಕಳಿಸಿದ್ದಾರೆ.
ಯಾರಾದ್ರೂ ಅನಾಥರು ಸಿಕ್ಕಿದ್ರೆ ಡೈರೆಕ್ಟ್ ಸ್ಟೇಷನ್ ಕರ್ಕೊಂಡ್
ಹೌದು, ಕಳಿಸ್ಕೊಡ್ತಾ ಇದ್ರು. ನಾನೇ ಪ್ರತಿಯೊಂದು ಗ್ರೂಪಲ್ಲಿ ಹಾಕ್ತಾ ಇದ್ದೆ. ನಾನು ಹೋಗ್ತಿದ್ದೆ, ನನ್ನ ದುಡ್ಡಲ್ಲಿ ಆಟೋದಲ್ಲಿ ಕರ್ಕೊಂಡು ಬರ್ತಿದ್ದೆ, ನನ್ನ ದುಡ್ಡಲ್ಲಿ ಕರ್ಕೊಂಡ್ ಬರ್ತಿದ್ದೆ ನಾನು. ಗಾಡಿ ಮಾಡ್ಕೊಂಡ್ ರಾತ್ರಿ ಎರಡು ಗಂಟೆಯಲ್ಲಿ ಕರ್ಕೊಂಡ್ ಬರ್ತಿದ್ದೆ, ಮೂರು ಗಂಟೆಯಲ್ಲಿ ಕರ್ಕೊಂಡ್ ಬರ್ತಿದ್ದೆ. ಅವ್ರು ಫೋನ್ ಮಾಡಿದ ತಕ್ಷಣ ಈಗಲೂ ಈಗಲೂ ಅವ್ರು ಮೂರು ಗಂಟೆ ರಾತ್ರಿ ಎರಡು ಗಂಟೆಯಲ್ಲಿ ರಾತ್ರಿ ಫೋನ್ ಮಾಡಿದ್ರು ನಾನು ಹೋಗಿ ಮರ್ಯಾದೆ ಕೊಡ್ತೀನಿ. ಇಡೀ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ನಾನು ಗೌರವ ಕೊಡ್ತೀನಿ, ಮರ್ಯಾದೆ ಕೊಡ್ತೀನಿ, ರೆಸ್ಪೆಕ್ಟ್ ಕೊಡ್ತೀನಿ. ಇವತ್ತು ನಾನು ಹೋಗಿ ಕರ್ಕೊಂಬರ್ತೀನಿ. ಕರ್ಕೊಂಬಂದು ಇಟ್ಕೊಳ್ಳಿ, ಎಲ್ಲ ಇವ್ರಿಗೆ ಹೋಗ್ತಿದ್ಯಲ್ಲ ಅನ್ನೋದು ಬಂದ್ಬಿಡ್ತು. ನಾನು ಇಲ್ಲಿ ಹತ್ರ ತೋರಿಸ್ತೀನಿ, ನಗಾಡಿದ್ರು ತೋರಿಸ್ತೀನಿ, ನಾನು ಏನು ಊಟ ಹಾಕ್ತಾ ಇದ್ದೀನಿ ಅಂತ ತೋರಿಸ್ತೀನಿ, ನಾನು ಏನು ಬಟ್ಟೆ ಕೊಡ್ತಾ ಇದ್ದೀನಿ ಅಂತ ತೋರಿಸ್ತೀನಿ, ಏನು ತರಕಾರಿ ತರ್ತಾ ಇದ್ದೀನಿ, ಏನು ಸಾಂಬಾರು ಮಾಡ್ತಾ ಇದ್ದೀನಿ. ನಾನು ಯಾವುದೂ ಮುಚ್ಚುಮರೆ ಇಲ್ಲ ಇಲ್ಲಿ. ಇಷ್ಟೇ ಊಟ ಕೊಡ್ತಾ ಇದ್ದೀವಿ, ಇದನ್ನೇ ತರ್ತಾ ಇದ್ವಿ. ಒಂದು ದಿನಕ್ಕೆ ಐವತ್ತು ಕೆ ಜಿ ತರಕಾರಿ ಬಳಸ್ತೀನಿ, ಐವತ್ತು ಕೆ ಜಿ. ಅದು ಲೈವಲ್ಲಿರುತ್ತೆ, ಪಿನ್ ಟು ಪಿನ್ ಲೈವಲ್ಲಿರುತ್ತೆ. ಅವಾಗ ಸ್ವಲ್ಪ ಜನ ಇಲ್ಲೊಬ್ಳು ನನಗೆ ಸುಮಾ
ಬನ್ನಿ, ಆಶ್ರಮ ನೋಡ್ತಾ ನೋಡ್ತಾ ಮಾತಾಡೋಣ.
ಬನ್ನಿ,
ಓಕೆ. ಓ, ಅಂಬರೀಶ್ ಸರ್ ಫೋಟೋ ಹಾಕೊಂಡಿದ್ದೀರಾ?
ಫಸ್ಟ್ ಗುರುಗಳು
ಇದು ಆಫೀಸಾ? ಆಫೀಸ್ ಸೆಟಪ್?
ಇದು ಆಫೀಸ್ ಇದು.
ಓಕೆ. ಅಂಬರೀಶ್ ಸರ್, ಈ ಕಡೆ ಅಪ್ಪು ಸರ್.
ಅಂಬರೀಷ್ ಅಣ್ಣ ನನಗೆ ಇಬ್ರು ಗುರುಗಳು. ಅಂಬರೀಷ್ ಅಣ್ಣ ಒಂದು, ನಾನು ಕಲಾವಿದೆ ಅಂತ ಗುರುತಿಸ್ಕೊಳ್ಳೋದಕ್ಕೆ ನನ್ನ ಅಂಬರೀಷ್ ಅಣ್ಣ ಕೊಟ್ಟಿರುವಂತ ಭಿಕ್ಷೆ. ಅಪ್ಪು ಸಾರು ಇಷ್ಟು ಜನ ತಾಯಂದಿರಿಗೆ ಊಟ ಹಾಕ್ತಾ ಇರೋವಂಥವ್ರು ಅಪ್ಪು ಸಾರೇ, ಅವ್ರ ಹೆಸರೇ ಇದು. ಅಂಬರೀಷ್ ಅಣ್ಣನೊಂದು ಫೋಟೋಗಳು ಇಟ್ಟಿರ್ತೀವಿ.
ಓ, ಪ್ರಶಸ್ತಿಗಳೆಲ್ಲ ಬಂದಿದೆ.
ಮನೇಲಿ ಒಂದು ಲಾಟ್ ಇದೆ, ಇಡಕ್ ಜಾಗ ಇಲ್ಲ, ಇಲ್ಲೊಂದು ನಾಲ್ಕು ಇಟ್ಟಿರ್ತೀನಿ.
ಅಂದ್ರೆ ಇಲ್ಲಿ ಬಂದಾದ್ಮೇಲೆ ಕೊಟ್ಟಿರೋದಾ?
ಬಂದಾದ್ಮೇಲೆ ಬಂದಿರೋದು ಇದು.
ammana madilu ashrama.
ಅಲ್ಲ ಅಲ್ಲ, ಕಲಾವಿದೆಯಾಗಿ ಕೊಟ್ಟಿರೋದು. ammana madilu ಆಶ್ರಮಕ್ಕೆ ಇನ್ನೂ ಯಾವುದು ಬಂದಿಲ್ಲ. ಬಂದಿದೆ ಒಂದು ಸುವರ್ಣ ಚಾನಲ್ದು, ಸ್ಟಾರ್ ಸುವರ್ಣಗೆ ಒಂದು ಕರೆದಿದ್ರು, ಶಾಲಿನಿ ಅವ್ರು ನಡೆಸ್ಕೊಟ್ರು.
ಓ, ಹ,
ಅವ್ರದ್ದು ತುಂಬಾ ಚೆನ್ನಾಗಿ ಬಂತು. ಅದರಲ್ಲೂ ಎಲ್ಲೂ ಒಂದೇ ಒಂದು ಕೆಟ್ಟ ಮೆಸೇಜ್ ಒಂದೂ ಇಲ್ಲ. ಇವತ್ತು ನೀವು ಓಪನ್ ಮಾಡಿ ಒಂದೇ ಒಂದು ಕೆಟ್ಟ ಮೆಸೇಜ್ ಎಲ್ಲೂ ಇಲ್ಲ.
ಕೆಟ್ಟ ಮೆಸೇಜ್ ಯಾಕೆ?
ಅಂದ್ರೆ ಇಷ್ಟು ವರ್ಷ ನನ್ನ ತೆಗಿಬೇಕು ಅಂತ ಓಡಾಡಿದ್ರು ಏನೂ ಇಲ್ಲ ನನ್ನ ತೆಗಿಯಕ್ಕೆ. ಸುಮಾ ಅಂತ ಒಬ್ಳು ಇರ್ತಾಳೆ, ಅವಳು ನನಗೆ ಯಾರೋ ಆಟೋದವ್ರು ಫೋನ್ ಮಾಡ್ತಾರೆ, ಇದು ಸತ್ಯನೇ. ಆ ಸುಮಾ ಅಂತ ಇಲ್ಲಿಗೆ ಬರ್ತಾಳೆ. ಅದಕ್ಕೆ ಮುಂಚೆ ಒಂದು ತಾಯಿ ಮಗುನ ಕರ್ಕೊಂಡು ಬಂದಿರ್ತೀನಿ. ತಾಯಿ ಮಗು ಇಲ್ಲೇ ಇರ್ತಾರೆ, ಅವಳಿಗೆ ತೆಲುಗು ಬರಲ್ಲ, ಏನೂ ಬರಲ್ಲ, ಎಲ್ಲೋ ರೋಡಲ್ಲಿ ಇರ್ತಾರೆ. ಅವರು ಪೊಲೀಸ್ ಅವರೇ ಕಳ್ಸಿಕೊಟ್ಟಿರ್ತಾರೆ ನನಗೆ, ಯಶವಂತಪುರ ಪೊಲೀಸ್ ಸ್ಟೇಷನ್ ಅವರು. ಒಂದೇನಂದ್ರೆ ಮಕ್ಕಳನ್ನ ಇಟ್ಕೊಳಕ್ ಲೈಸೆನ್ಸ್ ತಗೋಬೇಕು ಅನ್ನೋದು ಗೊತ್ತಿರ್ಲಿಲ್ಲ.
ಅಲ್ಲಿವರೆಗೂ ನಮ್ಮ ಹತ್ರ ಅರವತ್ತು ಮಕ್ಕಳು ಹೋಗಿದ್ದಾರೆ, ಒಬ್ರು ಹೇಳಿಲ್ಲ ನನಗೆ ಮಕ್ಕಳು ಇಟ್ಕೋಬೇಡಿ, ಮಕ್ಕಳು ಇಟ್ಕೊಳ್ಳೋದಕ್ಕೆ ಒಂದು ಲೈಸೆನ್ಸ್ ತಗೋಬೇಕು ಅಂತ ಗೊತ್ತಿರೋರು ಕೂಡ ನನಗೆ ಹೇಳಿಲ್ಲ ಮೇಡಮ್. ಆದ್ರೂ ಎಷ್ಟೋ ಜನ ಮಕ್ಕಳು, ಮೂರ್ ಮೂರು ಜನ ಮಕ್ಕಳು ರೋಡಲ್ಲಿ ಕುತ್ಕೊಳ್ತಿದ್ರು ಒಂದೂವರೆ ತಿಂಗಳು ಎರಡು ತಿಂಗಳು ಮನೆ ಬಿಟ್ಟು ಬಂದು. ಒಟ್ಟಲ್ಲಿ ನನಗೆ ಅವಾಗ ಆ ಕ್ಷಣ ಏನ್ ಅನ್ಸಿದ್ದು ಅಂದ್ರೆ, ಒಬ್ಳು ತಾಯಿಯಾಗಿ ಅವ್ರನ್ನ ಕಾಪಾಡ್ಬೇಕು ಅಂತ ಅನ್ಸಿದ್ ಬಿಟ್ರೆ ತಪ್ಪಲ್ಲ. ನಾನು ಎಲ್ಲಿಂದ ಎಲ್ಲಿಗೆ ಬೇಕಾದ್ರೂ ಫೈಟ್ ಮಾಡ್ತೀನಿ. ಕೆಟ್ಟದ್ ಮಾಡಿದ್ರೆ ತಪ್ಪಾಗ್ತಿತ್ತು, ಒಂದ್ ಜೀವನ ಉಳಿಸೋದು ತಪ್ಪಲ್ಲ. ಯಾವ ಕಾನೂನಲ್ವೇ ಒಂದು ಜೀವ ಉಳಿಸೋದು ತಪ್ಪು ಅಂತ ಎಲ್ಲೂ ಬರ್ದಿಲ್ಲ. ಆ ಕ್ಷಣ ಈಗ ಒಂದ್ ರೋಡಲ್ಲಿ ಆಕ್ಸಿಡೆಂಟ್ ಆಗುತ್ತೆ, ತಕ್ಷಣ ಜೀವ ಉಳಿಸ್ಬೇಕು. ಅಯ್ಯೋ ಅವ್ರು ಬರ್ಲಿ ಇವ್ರು ಬರ್ಲಿ ಅಂತ ಕಾಯ್ದ್ರೆ ಜೀವ ಹೋಗ್ಬಿಡುತ್ತೆ.
ಹೌದು.
ನನ್ ನನಗೆ ಗೊತ್ತಿದ್ದು ಜೀವ ಉಳಿಸ್ಬೇಕು ಅಂತ. ಆ ಮಗು ತಾಯಿ ಇಲ್ಲೇ ಇದ್ರು ನನ್ನ ಹತ್ರ, ಒಂದ್ ವರ್ಷ ಇದ್ರು ನನ್ನ ಮಗು ತಾಯಿ ಇಲ್ಲಿ. ಚೆನ್ನಾಗಿ ನೋಡ್ಕೊಂಡು ಕನ್ನಡ ಕಲ್ತ್ಕೊಂಡ್ಲು. ಅವಳು ಬರೋ ವರ್ಷ ಸ್ಕೂಲ್ಗೆ ಹಾಕೋಣ ಅಂತ ನಾನು ಡಿಸೈಡ್ ಮಾಡಿದ್ದೆ. ಕನ್ನಡ ಕಲ್ತ್ಕೊಂಡ್ಲು, ತೆಲುಗು ಬರ್ತಿತ್ತು ಅವಳಿಗೆ, ಗೊತ್ತಿಲ್ಲ. ರೋಡಲ್ಲಿ ಭಿಕ್ಷೆ ಬಿಡ್ತಾ, ಅವಳು ಹೇಳಿದ ವಿಡಿಯೋ ಇದೆ ನನ್ನ ಹತ್ರ. ರೋಡಲ್ಲಿ ಮಲಗಿಸ್ತಾ ಇದ್ಲು, ತುಂಬಾ ಚೆನ್ನಾಗಿದ್ಲು ಹೆಣ್ಮಗಳು. ಎಂಟು ತಿಂಗಳು, ಆ ಎಂಟು ವರ್ಷ ಅವಳಿಗೆ, ತುಂಬಾ ಚೆನ್ನಾಗಿದ್ಲು ನೋಡಕ್ಕೆ, ಅಲೇಖ ಅಂತ. ಆಯಮ್ಮ ದೊಡ್ಡ ಇದಾಗಿದ್ಲು, ಭಿಕ್ಷೆ ಬೇಡ್ಸೋದು, ಮಗು ಹತ್ರ ತಿನ್ನೋದು. ರೈಲ್ವೆ ಸ್ಟೇಷನಲ್ಲಿ ಮಲಗ್ತಿದ್ಲು, ಬಸ್ ಸ್ಟಾಪಲ್ಲಿ ಮಲಗ್ತಿದ್ರು, ಟ್ರೈನಲ್ಲಿ ಮಲ ಅವಳು ಹೇಳಿದ ವಿಡಿಯೋ ಪ್ರತಿಯೊಂದು ನನ್ನ ಹತ್ರ ಇದೆ. ಆಮೇಲೆ ಪೊಲೀಸ್ ಅವ್ರು ನೋಡ್ಬಿಟ್ಟು ಇವಳೆಲ್ಲೋ ಹೋಗಿದ್ಲಂತೆ ಮಗುನ್ ಬಿಟ್ಬಿಟ್ಟು. ಆ ಕ್ಷಣ ಮಗು ಒಂದೇ ಓಡಾಡ್ತಾ ಇರೋದು ನೋಡಿ ನನ್ನ ಜೊತೆ ಕಳಿಸ್ಕೊಡ್ತಾರೆ. ನಾನು ಕರ್ಕೊಂಬರ್ತೀನಿ, ನಿಮ್ಮ ಊರು ಕೇಳ್ತೀನಿ, ಎಲ್ಲ ಕೇಳ್ತೀನಿ, ಅವ್ರ ಊರು ಎಲ್ಲ ಕೇಳ್ತೀನಿ. ಅವ್ರ ಅಣ್ಣ ಫೋನ್ ನಂಬರ್ ಸಿಗತ್ತೆ ಅವ್ರ ಅಣ್ಣಂದು, ಹುಡುಕ್ತೀನಿ, ಬಿಡಲ್ಲ ನಾನು. ಹುಡುಕಿದಾಗ ಸಿಗತ್ತೆ, ಅವ್ರ ಅಣ್ಣ ಕರ್ಕೊಂಡು ಹೋಗಲ್ಲ, ಅವಳು ನಮ್ಮ ಪಾಲಿಗೆ ಯಾವತ್ತೂ ಸತ್ತೋಗ್ಬಿಟ್ಟಿದ್ದಾಳೆ, ಅವಳು ಅಲ್ಲೇ ಸಾಯ್ಲಿ ಅಂತ. ಸರಿ, ಅವಳನ್ನ ಕಳಿಸ್ಬೋದು ನಾನು, ಬಟ್ ಆ ಮಗುನ ಎಲ್ಲಿ ಕಳಿಸ್ಲಿ ಅಲ್ವಾ? ಹೆಣ್ಮಗು ಅಲ್ವಾ ಅದು. ಈಗಿನ ಕಾಲದಲ್ಲಿ ಮೂರು ವರ್ಷ ಹುಟ್ಟಿದ ಮಗುನೇ ಬಿಡಲ್ಲ ಅಂತ ಜನ. ಎಲ್ಲರೂ ಒಳ್ಳೆಯವರಲ್ಲ, ಎಲ್ಲರೂ ಕೆಟ್ಟವರಲ್ಲ. ಆ ಮಗುನ ಇಲ್ಲೇ ಇರಲಿ, ಸೇಫ್ಟಿಯಾಗಿ ಏನೋ ಒಂದು ಮಾಡೋಣ ಅನ್ನೋ ಮನಸ್ಸಲ್ಲಿ ಇಲ್ಲೇ ಇಟ್ಕೊಂಡಿರ್ತೀವಿ. ಮತ್ತೆ ಇನ್ನು ಕೆಲವರು ಒಂದು ಅರವತ್ತು ಮಕ್ಕಳು ಇಲ್ಲಿಂದ ಹೋಗ್ತಾರೆ ಮನೆಗೆ, ಇದು ಸತ್ಯನೇ. ಅರವತ್ತು ಮಕ್ಕಳು ಇಲ್ಲಿಂದ ಹೋಗ್ತಾರೆ, ಅವ್ರವ್ರ ಮನೆಗೆ ತಲುಪ್ತಾರೆ, ಅವ್ರ ಗಂಡ ಅವ್ರ ಮನೆಗೆ. ಇಲ್ಲಿ ಎರಡೆರಡು ತಿಂಗಳು ಮೂರು ಮೂರು ತಿಂಗಳು ಇಟ್ಕೊಂಡಿದ್ವಿ ಮಗುನ.
ಎಲ್ಲ ಆನ್ಲೈನ್ ಅಲ್ಲೇ ನೀವು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಲೈವ್.
ಸೋಷಿಯಲ್ ಮೀಡಿಯಾದಲ್ಲೇ ಕೇಳೋದೆಲ್ರು, ಇವ್ರು ದಯವಿಟ್ಟು ಇವ್ರ ಬಗ್ಗೆ ಎಲ್ಲಾದ್ರೂ ಮಾಹಿತಿ ಇದ್ರೆ ಕೊಡಿ, ಇವ್ರ ಬಗ್ಗೆ ಎಲ್ಲಾರು ನೋಡಿ, ನಿಮ್ಮ ರಿಲೇಟಿವ್ ಆಗಿರ್ತಾರೆ, ಊರವ್ರಾಗಿರ್ತಾರೆ, ನಿಮ್ಮ ಫ್ರೆಂಡ್ ಗೊತ್ತಿರ್ತಾರೆ, ದಯವಿಟ್ಟು ಈ ವಿಡಿಯೋಗಳನ್ನ ಶೇರ್ ಮಾಡಿ.
ನೀವು ಕಲಾವಿದೆ ಆಗಿನೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಅಷ್ಟು ಆಕ್ಟಿವ್ ಆಗಿರ್ಲಿಲ್ಲ ಅಲ್ಲ?
ಇಲ್ಲ ಇಲ್ಲ, ನಿಜವಾಗ್ಲೂ ನನ್ನ ಇಂಡಸ್ಟ್ರಿಯಲ್ಲಿ ಯಾವೂ ನನಗೆ ಗೊತ್ತಿಲ್ಲ ಮೇಡಮ್. ನಾನು ಒಂದು ದಿವಸ ಮಾಧ್ಯಮದ ಹತ್ರ ಮಾತಾಡಿಲ್ಲ.
ಹೌದು.
ಯಾರೇ ಸತ್ರು ನೂರಾರು ಜನ ಮಾತಾಡಿದ್ರು ನಾನು ಒಂದ್ ದಿವಸ ಮಾತಾಡಿಲ್ಲ ಮಾಧ್ಯಮದ ಮುಂದೆ ಹೋಗ್ಬಿಟ್ಟು. ಎಷ್ಟೋ ಜನ ಮಾತಾಡಿ ಅಂತಿದ್ರು, ನಾನು ಯಾವತ್ತು ಅಂಬರೀಷ್ ಅಣ್ಣ ತೀರ್ಕೊಂಡಾಗ್ಲೂ ನಾನು ಮಾತಾಡಿರ್ಲಿಲ್ಲ, ಅವತ್ತು ನಾನು ಮಾತಾಡಿಲ್ಲ. ನಾನು ಕೆಲಸ ಮಾಡ್ತಾ ಇದ್ದೆ ಅಷ್ಟೇ ಬಿಟ್ರೆ ಪ್ರತಿ ಒಂದು ಕೆಲಸನೂ ನಾನು ಕಣ್ಗೊತ್ಕೊಂಡು ಕೆಲಸ ಮಾಡ್ತಾ ಇದ್ದೆ. ಇದು ಬಿಟ್ರೆ ಇವೆಲ್ಲ ನನ್ಗೆ ಯಾವುದೂ ಗೊತ್ತಿಲ್ಲಮ್ಮ. ಆವಾಗ ನಾನು ಈ ವಿಡಿಯೋಗಳನ್ನ ಶೇರ್ ಮಾಡ್ಕೊಂಡು ಬಂದಾಗ ನೋಡಿದ್ರೆ K S R T C driver ಅವ್ರ ಗಂಡ ಮೂರು ತಿಂಗಳು ರೋಡಲ್ಲಿ ಇರ್ತಾರೆ, ಎರಡು ಮಕ್ಕಳನ್ನ ಇಲ್ಲಿ ಕರ್ಕೊಂಡ್ ಬಂದಿರ್ತಾಳೆ. ಎರಡ ಮೂರಕ್ಕ ಅವಳ ಮಗು, ಮೂರು ಮಕ್ಕಳನ್ನ ಸಾಕಿರ್ತೀವಿ ಎರಡು ತಿಂಗಳು, ಎರಡು ಎರಡೂವರೆ ತಿಂಗಳು. ಮೂರು ಮಕ್ಕಳನ್ನ ಸುಧಾರಿಸೋದಂದ್ರೆ ಸುಮ್ಮನೆ ಅಲ್ಲ, ಇಷ್ಟಿಷ್ಟೇ ಮಕ್ಕಳು, ಒಂದು ಹಾಲು ಕುಡಿಯೋ ಮಗು. ಅವಳು ಹೇಳೇ ಇಲ್ಲ, ಅವಳು ಮನೆ ಹತ್ರ ಏನೋ ಕದ್ದುಬಿಟ್ಟು ಬಂದ್ಬಿಟ್ಟಿದ್ದಾಳೆ, ಅಲ್ಲಿ ಏನೋ ಫೋನ್ ಏನೋ ಕದ್ಬಿಟ್ಟಿದ್ದಾಳೆ ಪಕ್ಕದ ಮನೆದು, ನೋಡಿ ಏನೇನು ಆಗಿರತ್ತೆ ಅಂತ ಅವ್ರು ಕಂಪ್ಲೇಂಟ್ ಕೊಡ್ತೀನಿ ಅಂದ ತಕ್ಷಣ ಅವಳು ಪರಾರಿ ಆಗ್ಬಿಟ್ಟಿದ್ದಾಳೆ.
ಪಾಪು ಜೊತೆ ಎಲ್ಲ
ಮಕ್ಕಳ ಜೊತೆ ಕರ್ಕೊಂಡ್ಬಂದ್ಬಿಟ್ಟಿದ್ದಾಳೆ. ಗಂಡ K S R T C driver.
ಅವ್ರು ಹುಡುಕ್ತಾ ಇದ್ದಾರೆ.
ಅವ್ನು ಒಂದ್ಸಲ ಕಂಪ್ಲೇಂಟ್ ಕೊಟ್ಟು ಬಿಟ್ಬಿಟ್ಟವನೇ. ಅವನು ಹುಡುಕಿಲ್ಲ ಸರಿಯಾಗಿ, ಅವನು ಹುಡುಕಿಲ್ಲ, ಅದು ಸತ್ಯನೇ.
ಓಕೆ, ಕಂಪ್ಲೇಂಟ್ ಮಾತ್ರ ಕೊಟ್ಟಿದ್ದಾರೆ
ಕಂಪ್ಲೇಂಟು ಕೊಟ್ಟಿಲ್ಲ, ಸಾರಿ ಕಂಪ್ಲೇಂಟ್ ಅವ್ನು ಕೊಟ್ಟಿಲ್ಲ, ನಾನು ಕೊಟ್ಟಿದ್ದೆ. ನಾನು ಸ್ಟೇಷನ್ಲೆಲ್ಲ ವಿಷಯ ತಿಳಿಸಿದೆ, ಎಲ್ಲ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಎಲ್ಲಾದ್ರೂ ಈ ಮಗು, ಯಾಕಂದ್ರೆ ಮಗು ಇರೋದ್ರಿಂದ ಕಂಪ್ಲೇಂಟ್ ಕೊಟ್ಟೇ ಕೊಡ್ತಾನೆ ಯಾವುದೇ ಗಂಡಸಾಗ್ಲಿ, ಯಾಕಂದ್ರೆ ಸಣ್ಣ ಸಣ್ಣ ಮಕ್ಕಳು ಮೂರು ಜನ ಕೊಟ್ಟೇ ಕೊಡ್ತಾರೆ ಅಂತ ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಅದನ್ನು ಹಾಕಕ್ಕೆ ಸ್ಟಾರ್ಟ್ ಮಾಡಿದೆ. ಎಲ್ಲೂ ಸಿಗ್ಲಿಲ್ಲ ಮೇಡಮ್. ಆಮೇಲೆ ಯಾವುದೋ ಒಂದು ಊರ ಹೆಸರು ಹೇಳಿದ್ರು, ನಾರಾಯಣ ಸ್ವಾಮಿ, ಲಗ್ಗೆರೆ ನಾರಾಯಣ ಸ್ವಾಮಿ ಅವ್ರಿಗೆ ಹೇಳಿದೆ, ಅಣ್ಣ ನೋಡಿ ಅಣ್ಣ ನಿಮ್ಮೂರ್ ಕಡೆ ಅಂತ ಹೇಳ್ತಿದ್ದಾರೆ ಆ ಕಡೆ, ಒಂಚೂರು ನೋಡಿ ಅಂತ ಬರಕ್ಕೆ ಹೇಳ್ದೆ ಅಣ್ಣನ. ಬರಕ್ಕೆ ಹೇಳಿ ಅವ್ರ ಅಡ್ರೆಸ್ ಎಲ್ಲ ತಿಳ್ಕೊಂಡ್ರು, ಊರಿಗೆ ಕಳ್ಸಿದ್ರು. ಆಮೇಲೆ ಅಲ್ಲೆಲ್ಲ ಹುಡ್ಕಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಅವ್ರ ಗಂಡ K S R T C driver. ಆಮೇಲೆ ಅವ್ನ ನಂಬರ್ ತಗೊಂಡು ಅವ್ರ ಮನೆ ಹತ್ರ ಮೂರು ದಿ ಎರಡು ದಿನ ಕಳ್ಸಿರ್ತಾರೆ. ಕಳ್ಸಿದ್ಮೇಲೆ ಅವ್ರು ಬರ್ತಾರೆ ಇಲ್ಲಿಗೆ. ಬರ್ದ್ಮೇಲೆ ನೋಡಿದ್ರೆ ಹೆಸರು ಬೇರೆ ಹೇಳಿದಾಳೆ.
ನಿಮಗೆ.
ನಾನು ಏನಂತ ಹುಡುಕ್ಲಿ, ಮಕ್ಳ ಹೆಸರು ಬೇರೆ ಹೇಳಿದಾಳೆ, ಅವನು ಬೇರೆ ಹೆಸರು ಕರಿತಿದ್ದಾನೆ ಅವಳಿಗೆ. ಏನಮ್ಮ ಇದು ನಿನ್ನ ಹೆಸರು ಅಲ್ವಲ್ಲ, ನಿನ್ನ ಹೆಸರು ಬೇರೆ ಅಲ್ವಾ ಅಂದ್ರೆ, ಇಲ್ಲಮ್ಮ ಅವಳ ಹೆಸರೇ ಇದು ಅಂತ ಅವ್ರ ಗಂಡ ಹೇಳ್ತಾನೆ. ಅವ್ನು ಪಾಪದ್ಗಿಂತ ಪಾಪದವನು
ಎಷ್ಟು ಚಾಲಾಕಿ ಇದ್ದಾರೆ ಹಂಗಾದ್ರೆ ಅವಳು.
ಅಲ್ಲ. ಮೂರು ಮಕ್ಕಳು, ಭಯ ಇಲ್ವಾ? ಹೆಣ್ಮಗು, ಒಂದು ಗಂಡು ಎರಡು ಹೆಣ್ಣು, ಭಯ ಇಲ್ವಾ? ಮಕ್ಕಳ ಜೀವನ ಹೆಂಗೆ? ಅವಳು ಮಲಗಿರ್ತಾಳ ಅಕಸ್ಮಾತು, ಎಂಥ ತಾಯಿನೂ ಮೈ ಮೇಲೆ ಯಾವಾಗ್ಲೂ ಪ್ರಜ್ಞೆ ಇರುತ್ತೆ ಅನ್ನೋದು ಸುಳ್ಳು. ಅಟ್ಲೀಸ್ಟ್ ಒಂದು ಸ್ವಲ್ಪ ಒಂದ್ ಸೆಕೆಂಡ್ ಹಿಂಗೆ ಜಾರ್ಬಿಟ್ರು ಮಗುನ ಯಾರು ಬೇಕಾದ್ರೆ ಎತ್ಕೊಂಡು ಹೋಗ್ಬಿಡ್ತಾರೆ.
ಹೌದು,
ಅವಾಗ ಎಲ್ಲಿ ಹೋಗ್ತಾರೆ ಹುಡುಕಕ್ಕೆ? ಗೌಡ್ ಮಕ್ಕಳು ಅವಳ ಹೆಸರು ಹೇಳಿಲ್ಲ, ಎಲ್ಲ ಹೇಳಿಲ್ಲ. ಆಮೇಲೆ ಗಂಡನ್ ಕರೆಸಿ ಬುದ್ಧಿ ಹೇಳಿ, ಇವಳು ಬೈದು ಬುದ್ಧಿ ಹೇಳಿ ಅವಾಗ ವಿಷಯ ಹೇಳ್ತಾಳೆ. ಅಲ್ಲಿವರೆಗೂ ಹೇಳಿಲ್ಲ ಅವಳು. ಹಿಂಗೆ ಏನು ಗಲಾಟೆ ಮಾಡ್ಕೊಂಬಂದೆ ಏನಾಯ್ತು ಅಂದ್ರೆ, ಪಕ್ಕದ ಮನೆಯವರು ಮೊಬೈಲ್ ಕದ್ಬಿಟ್ರು ಅಂತ ಸುಳ್ಳು ಹೇಳಿದ್ರು ನನಗೆ, ಆ ಅದಕ್ಕೆ ನಾನು ಓಡ್ ಬಂದ್ಬಿಟ್ಟೆ, ಕಂಪ್ಲೇಂಟ್ ಕೊಡ್ತೀನಿ ಅಂದ್ರು. ಅವಳು ಕದ್ದಿದ್ದಾಳೆ ಅವಳು.
ನಿಜ, ಕದ್ದಿದೆ ನಿಜ.
ನೀನ್ ಕದ್ದಿಲ್ಲ ಅಂದ್ರೆ ಅಲ್ಲೇ ಇರ್ಬೇಕಿತ್ತು, ಯಾಕೆ ಬಂದೆ ಅಂತೇಳಿ ಅದೊಂದು ದೊಡ್ಡ ಕತೆ ಆಗತ್ತೆ, ಅವ್ರನ್ನ ಕಳ್ಸ್ಕೊಟ್ಟಿದ್ವಿ. ಆಮೇಲೆ ಒಬ್ಳು ಮಹಾತಾಯಿ ಸಿಗ್ತಾಳೆ ನಮ್ಗೆ, ಜೀವನದಲ್ಲಿ ಮರೆಯಕ್ಕಾಗದೇ ಇರುವಂತ ಒಂದು ಮಾಸ್ಟರ್ ಪೀಸ್ ಸಿಗತ್ತೆ ನನಗೆ.
ಎಂತೆಂಥ ಕೇಸ್ಗಳು ಶಶಿಕಲಾ ಮೇಡಮ್ ಹಾಗಾದ್ರೆ.
ಮಾಸ್ಟರ್ ಪೀಸ್ ಒಂದ್ ಸಿಗತ್ತೆ ನನಗೆ. ಆ ಮಾಸ್ಟರ್ ಪೀಸ್ ಮುಂಚೆ ಇನ್ನೊಂದು ಕತೆ ಹೇಳ್ಬಿಡ್ತೀನಿ. ಆ ಮಾಸ್ಟರ್ ಪೀಸ್ ಸೈಡಿಗೆ ಇಡ್ತೀನಿ, ತುಂಬಾ ಇಂಪಾರ್ಟೆಂಟ್ ಅದೊಂಚೂರು ನೀರು ಕುಡಿದ್ಬಿಟ್ಟು ಹೇಳ್ಬೇಕು.
ಒಬ್ಬ
ಅಯ್ಯೋ ನಾನು
ನಿಮಗೆ ಅಷ್ಟು ನೀರ್ ಕುಡಿಸ್ಬಿಟ್ಟಿದ್ದಾಳೆ ಅಂದಂಗ ಆಯ್ತು.
ಕುಡ್ಸಿದಾರೆ, ಸತ್ಯನೇ ಹೇಳ್ಬೇಕಲ್ವಾ, ಯಾವ್ದು ಸುಳ್ಳು ಇರಬಾರ್ದಲ್ವಾ? ಸತ್ಯ ಸತ್ಯವಾಗೇ ಹೇಳ್ಬೇಕು ನಾನು, ಯಾವ್ದು ಸುಳ್ಳು ಹೇಳೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಶಶಿಕಲಾ ಇಪ್ಪತ್ತು ವರ್ಷದಿಂದ ಹತ್ತು ರೂಪಾಯಿಗೂ ಕೆಲಸ ಮಾಡಿದಾಳೆ, ಒಂದ್ ರೂಪಾಯಿಗೂ ಕೆಲಸ ಮಾಡಿದಾಳೆ ಶಶಿಕಲಾ. ಯಾಕಂದ್ರೆ ಯಾವ್ದನ್ನು ಸುಳ್ಳು ಹೇಳಿಲ್ಲ. ಯಾ ದುಡ್ಡು ಮಾಡ್ಬೇಕು ಅಂದ್ರೆ ಬೇಕಾದಷ್ಟು ಜಾಗ ಇದೆ ನನಗೆ, ಬೇಕಾದಷ್ಟು ಜಾಗ ಇದೆ. ಒಂದು ಹೆಣ್ಮಕ್ಳು ದುಡ್ಡು ಮಾಡ್ಬೇಕು ಅಂದ್ರೆ ಇಲ್ಲಿ ಬಂದು ದುಡ್ಡು ಮಾಡ್ಬೇಕಾಗಿಲ್ಲ ನಾನು. ಇಲ್ಲಿ ಬಂದು ಡೈಪರ್ ಹಾಕ್ಬಿಟ್ಟು ವಿಸ್ಪರ್ ಹಾಕ್ಬಿಟ್ಟು ಏಳು ಉಚ್ಚೆ ಬಾಚ್ಬಿಟ್ಟು ದುಡ್ಡು ಮಾಡ್ಬೇಕಾಗಿಲ್ಲ ನಾನು.
ನೀರ್ ಕುಡ್ಸಿದಾರೆ ಅಂದಂಗ ಆಯ್ತು. ಮಾಸ್ಟರ್ ಪೀಸ್ಗಳೇ ಬಂದಿದ್ದಾರೆ ಇಲ್ಲಿಗೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.